ಓಂ ಶಾಂತಿ. ಇಂದಿನ ಟಾಪಿಕ್ ಬಂದು ಪರಮಾತ್ಮ ಶಿವನ ನಿವಾಸ ಸ್ಥಾನ ಕೈಲಾಸವೇ ಅಥವಾ ಹಿಮಾಲಯ ಪರ್ವತವೇ? ಎಲ್ಲರೂ ತಿಳಿದುಕೊಂಡಿದ್ದಾರೆ, ಪರಮಾತ್ಮ ಶಿವನ ವಾಸಸ್ಥಾನ ಕೈಲಾಸವಾಗಿದೆ ಅಥವಾ ಹಿಮಾಲಯ ಪರ್ವತವಾಗಿದೆ ಅಂತ. ವಾಸ್ತವದಲ್ಲಿ ಪರಮಾತ್ಮ ಶಿವನು ಪರಂಜ್ಯೋತಿ ಸ್ವರೂಪನಾಗಿದ್ದಾನೆ. ಅಂದರೆ ಅವನಿಗೆ ತನ್ನದೇ ಆದ ಶರೀರವಿಲ್ಲ, ಅವನು ಜ್ಯೋತಿರ್ ಸ್ವರೂಪನಾಗಿದ್ದಾನೆ. ಹಾಗಾಗಿ ಈ ಪಂಚತತ್ವಗಳ ಪ್ರಪಂಚದಲ್ಲಿ ಪರಮಾತ್ಮನಿರಲು ಸಾಧ್ಯವಿಲ್ಲ. ಅವನು ಈ ಪಂಚತತ್ವಗಳ ಲೋಕವನ್ನು ದಾಟಿ ಸೂರ್ಯ, ಚಂದ್ರ, ನಕ್ಷತ್ರ, ಆಕಾಶದಾಚೆ ಸೂಕ್ಷ್ಮ ಲೋಕವನ್ನೂ ದಾಟಿ ಮೂರನೇ ಲೋಕವಾದ ಮುಕ್ತಿಧಾಮ, ಬ್ರಹ್ಮಾಂಡ, ನಿರ್ವಾಣಧಾಮ, ಶಾಂತಿಧಾಮ ಅಂತ ಕರೆಯಲ್ಪಡುವ ಪರಮಧಾಮದ ನಿವಾಸಿಯಾಗಿದ್ದಾನೆ. ಆದರೆ ಭಕ್ತರು ಅವನ ಉನ್ನತ ಸ್ಥಾನವನ್ನು ಅರಿತುಕೊಳ್ಳದೆ ಅವನನ್ನು ಈ ಭೂಮಿಗೆ ಕರೆತಂದು ಅವನ ನಿವಾಸ ಸ್ಥಾನವಾಗಿ ಹಿಮಾಲಯ ಅಥವಾ ಕೈಲಾಸ ಪರ್ವತವನ್ನು ತೋರಿಸಿದ್ದಾರೆ. ಇದು ಹಿಮಾಲಯ ಅಥವಾ ಕೈಲಾಸ ಪರ್ವತ ಏನಾಗಿದೆ, ಅವನ ಶ್ರೇಷ್ಠತೆಗೆ ಹೋಲಿಕೆಯಷ್ಟೇ ಆಗಿದೆ ಹೊರತು ಯಥಾರ್ಥವಲ್ಲ. ಅಂದರೆ ಅವನು ಈ ಎರಡೂ ಲೋಕವನ್ನು ದಾಟಿ ಮೂರನೇ ಲೋಕದಲ್ಲಿದ್ದಾನೆ, ತ್ರಿಲೋಕಿನಾಥ ಆಗಿದ್ದಾನೆ. ಹಾಗಾಗಿ ಅವನು ತುಂಬ ಎತ್ತರವಾದ ಸ್ಥಾನದಲ್ಲಿದ್ದಾನೆ. ಈ ಭಕ್ತರು ಅವನ ಶ್ರೇಷ್ಠತೆಗೆ ಹೋಲಿಕೆಯಾಗಿ ಹಿಮಾಲಯ ಅಥವಾ ಕೈಲಾಸ ಪರ್ವತವನ್ನು ತೋರಿಸಿದ್ದಾರೆ. ಆದರೆ ಪರಮಾತ್ಮ ಶಿವನು ವಾಸ್ತವದಲ್ಲಿ ಈ ಭೂಮಿ ಮೇಲೆ ಇರಲು ಸಾಧ್ಯವೇ ಇಲ್ಲ. ಅವನ ನಿಜವಾದ ವಾಸಸ್ಥಾನ ಪರಮಧಾಮ, ನಿರ್ವಾಣಧಾಮ, ಮುಕ್ತಿಧಾಮ, ಬ್ರಹ್ಮಾಂಡವಾಗಿದೆ. ಓಂ ಶಾಂತಿ.